ಹಲೋ ವಿವರ್ಸ್, ಸ್ವಾಗತ ಮಾಡಿದೆ ನಮ್ಮದು Kesaria Textile Company. Viewers, ಇವತ್ತು ನಾವು ತಗೊಂಡು ಬಂದಿದ್ದು ನಿಮಗೆ ಅನ್ಸ್ಟಿಚ್ ಸೂಟ್ ಅಂದರೆ dress materials. ಇಲ್ಲಿ ನಿಮಗೆ ಡೈಲಿ ವೇರ್ದು, ಪಾರ್ಟಿ ವೇರ್, ಅಫ್ಘಾನಿ ಪ್ಯಾಟರ್ನ್ಸ್, ನಿಮಗೆ ಪಾಕಿಸ್ತಾನಿ ಸೂಟ್, ಎಲ್ಲ ಥರದ ಸೂಟಲ್ಲಿ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಈಗ ಫುಲ್ ಕೌಂಟರ್ ನಿಮಗೆ ಫುಲ್ ಸೂಟ್ಸ್ ಅಂದರೆ ಡ್ರೆಸ್ ಮೆಟೀರಿಯಲ್ದು ಇದೆ. ಇದರಲ್ಲಿ ನಿಮ್ಗೆ ನೋಡ್ಬೋದು, ನಿಮಗೆ ರೇಂಜ್ ಅಂದರೆ ಬರೀ 139, 139 ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ. ನಿಮಗೆ ಡೈಲಿ ವೇರ್ ಪ್ರಿಂಟೆಡ್, ಅದರಲ್ಲಿ ಸ್ವಲ್ಪ ಮಿಕ್ಸ್ ಫ್ಯಾಬ್ರಿಕ್ ಇರುತ್ತೆ. ಆಮೇಲೆ ನಿಮಗೆ ಕಾಟನ್ನಲ್ಲಿ ಬೇಕು ಅಂದರೆ ನಿಮಗೆ 195, 210, 210, 225, 230, 240. ಆಮೇಲೆ ರೇಂಜ್ ಪ್ರಕಾರ ನಿಮಗೆ 1000 ರೂಪಾಯಿ, 1500ವರೆಗೂ ನಿಮಗೆ ಇಲ್ಲಿ ಸೂಟಲ್ಲಿ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಇವಾಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಅನ್ಸ್ಟಿಚ್ ಅಂದರೆ ಡ್ರೆಸ್ ಮೆಟೀರಿಯಲ್ಸ್ದು ನೋಡ್ಬೋದು. ನಿಮಗೆ ಫುಲ್ ಈ ಥರ ಕಾನ್ಸೆಪ್ಟ್ ನಿಮಗೆ ಫ್ಯಾಬ್ರಿಕ್ ನೋಡೋಣ. ಇದು ಆರ್ಗೆನ್ಸಾ ಬಟ್ಟೆ ಮೇಲೆ ಇದೆ, ತುಂಬ ಚೆನ್ನಾಗಿದೆ ಪ್ಯಾಟರ್ನ್ ಪ್ರಿಂಟ್ ಫುಲ್ ನಿಮ್ಗೆ ನೋಡ್ಬೋದು. All over position print designs ಇದೆ. ನೆಕ್ಕಲ್ಲಿ ಈ ಥರ ಪ್ಯಾಟರ್ನ್ಸ್ ಇದೆ. ಫುಲ್ ಅಲ್ಲಿ ಡಿಸೈನ್ಸ್ ನೀವು ನೋಡ್ಬೋದು. ಆಲ್ ಓವರ್ಸ್ ನಿಮಗೆ ಫ್ಯಾಬ್ರಿಕ್ ಸಿಗೋದು. ಆಮೇಲೆ ಟಾಪ್ ಅಂದರೆ ಬಾಟಮ್ ನಿಮಗೆ ನೋಡ್ಬೋದು ಫುಲ್ ಪ್ಲೇನ್ ಈ ಥರ ನಿಮಗೆ ಟಾಪ್ ಆ್ಯಂಡ್ ಬಾಟಮ್. ಟಾಪಲ್ಲಿ ಡಿಸೈನ್ಸ್ ಅಂದರೆ ಬಾಟಮ್ ನಿಮಗೆ ಫುಲ್ ಪ್ಲೇನ್ ಕಾನ್ಸೆಪ್ಟ್ ಇದೆ. ಅವ್ರ ಜೊತೆ ದುಪ್ಪಟ್ಟಾಸು ತುಂಬ ಚೆನ್ನಾಗಿದೆ. ಮೇನ್ ಅಂದರೆ ಡ್ರೆಸ್ ಮೆಟೀರಿಯಲ್ ಮೇಲೆ ದುಪ್ಪಟ್ಟಾಸು ಮೇನ್ ಅಂದರೆ ಸಾಲ್. ಈ ಥರ ನಿಮಗೆ ಪ್ರಾಪರ್ ಲೆಂತ್ 2.5 ಮೀಟರ್, ನಿಮಗೆ 2.25 ಮೀಟರ್, 2.5 ಮೀಟರ್ ಸೇಮ್ ನಿಮಗೆ ಆರ್ಗೆನ್ಸಾ ಫ್ಯಾಬ್ರಿಕಲ್ಲಿ ಡಿಜಿಟಲ್ ಪ್ರಿಂಟೆಡ್ ಇದೆ. ಅದರಲ್ಲಿ ನಿಮಗೆ ಈ ಥರ ಫ್ಯಾನ್ಸಿ ಕಾನ್ಸೆಪ್ಟಲ್ಲಿ ಡ್ರೆಸ್ ಮೆಟೀರಿಯಲಲ್ಲಿ ತುಂಬ ನೀವು ನೋಡ್ಬೋದು ವೆರೈಟೀಸ್ ಇಲ್ಲಿ ನಮ್ಮ Kesaria Textile Company ಯಲ್ಲಿ ನಿಮಗೆ ಸಿಗೋದು. ಇದು ಬಟ್ಟೆ ನಾನು ಹೇಳಿ ಪ್ರಕಾರ ಜಾರ್ಜೆಟ್ ಬಟ್ಟೆ ಆಗಲಿ, ಕಾಟನ್ ಫ್ಯಾಬ್ರಿಕ್ ಆಗಲಿ, ನಿಮಗೆ ಈ ಥರ ಆರ್ಗೆನ್ಸಾ ಬಟ್ಟೆನಲ್ಲಿ, ನೆಟ್ಟಲ್ಲಿ ಎಲ್ಲ ಥರದ್ದು ನಿಮಗೆ ಬಟ್ಟೆದಲ್ಲಿ ನಿಮಗೆ ವೆರೈಟೀಸ್ ಇಲ್ಲಿ ಸಿಗ್ತದೆ dress materials ಅಲ್ಲಿ. ಯಾಕಂದರೆ ಅನ್ಸ್ಟಿಚ್ ಸೂಟು ತುಂಬ ಡಿಮಾಂಡ್ ಇರುತ್ತೆ. ನೋಡ್ಬೋದು, ಇದು ನಿಮಗೆ ಸೇಮ್ ನಿಮಗೆ ಜಾರ್ಜೆಟ್ ಫ್ಯಾಬ್ರಿಕಲ್ಲಿ ಇದೆ, ಫಾಕ್ ಜಾರ್ಜೆಟ್ ಅಂತೆ. ಸೇಮ್ ನಿಮಗೆ ಫುಲ್ ಹೆವಿ ವರ್ಕ್ ಕಾನ್ಸೆಪ್ಟ್ ಅಂದರೆ ಸ್ವಲ್ಪ ಪಾರ್ಟಿ ವೇರ್, ನಿಮಗೆ full embroidery sequence work with hand work ಈ ಥರ ನಿಮಗೆ ಆಲ್ ಓವರ್ ವರ್ಕ್ ಇದೆ ಫುಲ್ ಪ್ಯಾಟರ್ನ್ ಅಲ್ಲಿ ತುಂಬ ಚೆನ್ನಾಗಿದೆ ನೋಡ್ಬೋದು. ಈ ಥರ ನಿಮಗೆ ಆಲ್ ಓವರ್ ಸೇಮ್ ನಿಮಗೆ ಟೋನ್ ಬಾಟಮ್ನಲ್ಲಿ ಬಾಟಮ್ ನಿಮಗೆ ಫುಲ್ ಪ್ಲೇನ್ ಬರೋದು. ಅದೇ ಥರ ನಿಮಗೆ ಬಾಟಮ್ಸ್ ಡಿಸೈನ್ಸ್. ಅವ್ರದ್ದು ದುಪ್ಪಟ್ಟಾನು ತುಂಬ ಚೆನ್ನಾಗಿದೆ. ಯಾಕಂದರೆ ಸೂಟ್ ಅಷ್ಟೇ ಹೆವಿ ಇದೆ ಅಂದರೆ ಅವ್ರ ಜೊತೆ ನಿಮಗೆ ದುಪ್ಪಟ್ಟಾಸು ತುಂಬ ಗ್ರ್ಯಾಂಡ್ ಇರೋದು. ಈ ಥರ ಸೇಮ್ ಫುಲ್ ಕಾನ್ಸೆಪ್ಟ್ ನಿಮಗೆ ಎಂಬ್ರಾಯ್ಡಿದಲ್ಲಿ ಫುಲ್ ಹೆವಿ ವರ್ಕ್ ಕಾನ್ಸೆಪ್ಟಲ್ಲಿ ಇದೆ. ನಿಮಗೆ ಸೇಮ್ ದುಪ್ಪಟ್ಟಾಸು ನೋಡ್ಬೋದು, ಫುಲ್ ಪ್ರಾಪರ್ ಲೆಂತ್. ನಾನು ಎಲ್ಲ ದುಪ್ಪಟ್ಟಾಸಲ್ಲಿ ನಿಮಗೆ ಲೆಂತ್ ನಿಮಗೆ 2.25, 2.5 ಮೀಟರ್ಸ್ ನಿಮಗೆ ಸಿಗೋದು. ಎರಡು ಸೈಡ್ ನಿಮಗೆ ಸೇಮ್ ಕಾಂಟ್ರಾಸ್ಟ್ ನಿಮಗೆ ಈ ಥರ ಡಿಸೈನ್ಸ್ಗಳು ಇದೆ. ಒಳಗಡೆ ಸೇಮ್ ಟೋನ್ ಟು ಟೋನ್ ಈ ಥರ ನಿಮಗೆ ಎಂಬ್ರಾಯ್ಡಿ ಟಚ್ ಅಪ್ ಬುಟ್ಟಾಸ್ ಈ ಥರ ನಿಮಗೆ ವಿತ್ ಸಾಲ್ ಎರಡು ಅದ್ರ ಜೊತೆ ಫ್ಯಾಬ್ರಿಕ್ ಅಂದರೆ ನಿಮಗೆ 2.5 ಮೀಟರ್ 2.5 ಅಂದರೆ ಟಾಪ್ 2.5, ಬಾಟಮ್ 2.5, ದುಪ್ಪಟ್ಟ ನಿಮಗೆ 2.5. ಈ ಥರ ನಿಮಗೆ ಫುಲ್ ಫ್ಯಾಬ್ರಿಕ್ ಜೊತೆ ನಿಮಗೆ ಈ ಥರ ನಿಮಗೆ ಸೈಜ್ ನಿಮಗೆ ಪ್ರಾಪರ್ ಫ್ಯಾಬ್ರಿಕ್ ನಿಮಗೆ ಇಲ್ಲಿ ಸಿಗೋದು. ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ, ಇದು ಸ್ವಲ್ಪ ಚೆನ್ನಾಗಿದೆ. ಫುಲ್ ನಿಮಗೆ heavy full sequence work designs ಇದೆ, ತುಂಬ ಚೆನ್ನಾಗಿದೆ. ಬಾಟಮ್ ಅಲ್ಲಿ ನೋಡ್ಬೋದು ಮಲ್ಟಿ ಕಲರ್ ನಿಮಗೆ ಈ ಥರ flower print with Swarovski work ಟಚ್ ಅಪ್ ಇದೆ. ಈ ತರ ನಿಮಗೆ ಗ್ರಾಂಡ್ ಸೂಟ್ಸ್ ಅಲ್ಲಿ ನಿಮಗೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಈ ಎಲ್ಲ ಪಾರ್ಟಿ ವೇರ್ ಸೂಟ್ಸ್ ಇದೆ. ನಮ್ಮ Kesaria Textile Company ನಿಮಗೆ party wear and daily wear ಎಲ್ಲ ತರದ್ದು ಸೂಟ್ಸ್ ಅಲ್ಲಿ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಬಟ್ ಈ ವಿಡಿಯೋದಲ್ಲಿ ನಾವು only for party wear videos, party wear suits ತೋರಿಸ್ತಾ ಇದೀವಿ. ನೋಡ್ಬೋದು, ಚೆನ್ನಾಗಿದೆ. ಫುಲ್ ಅವ್ರದ್ದು ದುಪ್ಪಟ್ಟಾನು ಎಷ್ಟು ಒಂದು ಗ್ರಾಂಡ್ ಇದೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಮೇನ್ ಸೂಟ್ಸ್ ಅಲ್ಲಿ ಅದೇ ತರ ದುಪ್ಪಟ್ಟಾಸ್, ಎರಡು ಸೈಡ್ ಕಟ್ವೆ ಬಾರ್ಡರ್ ಇದೆ. ಆಲ್ ಫುಲ್ ಹೆವಿ ನಿಮ್ಗೆ ನೋಡ್ಬೋದು, work and sequence work full ನಿಮಗೆ ಮಲ್ಟಿ ಕಲರ್ ಡಿಸೈನ್ಸ್ ಅಲ್ಲಿ ನಿಮಗೆ ಈ ತರ ಜೊತೆಗೆ ಅವ್ರದ್ದು ದುಪ್ಪಟ್ಟಾಸ್ ಇರೋದು. ಈ ತರ ನಿಮಗೆ dress material ಅಲ್ಲಿ ನೋಡ್ಬೋದು, ನಿಮಗೆ ವೆರೈಟೀಸ್ ತುಂಬಾ ಇರೋದು. ನೆಕ್ಸ್ಟ್ ಪ್ಯಾಟರ್ನ್ ನೋಡ್ಬೋದು, ಇದನ್ನು ತುಂಬಾ ಚೆನ್ನಾಗಿದೆ. ಈ ತರ ನಿಮಗೆ ಡಿಜಿಟಲ್ ಪ್ರಿಂಟ್ ಅವ್ರದ್ದು ನೋಡ್ಬೋದು, ಇದು ತುಂಬಾ ಚೆನ್ನಾಗಿದೆ. Full sequence work, multi colour designs with Swarovski work touch up. ಈ ತರ ನಿಮಗೆ ಸೂಟ್ಸ್ ನಲ್ಲಿ ತುಂಬಾ ವೆರೈಟಿ. ಅವ್ರದ್ದು ದುಪ್ಪಟ್ಟಾನು ತುಂಬಾ ಚೆನ್ನಾಗಿದೆ, ಫುಲ್ ಡಿಜಿಟಲ್ ಪ್ರಿಂಟ್ ಅಲ್ಲಿ ಅದು ಸೇಮ್. ವಾವ್, ತುಂಬಾ ಚೆನ್ನಾಗಿದೆ. ಫುಲ್ ಡಿಜಿಟಲ್ ಪ್ರಿಂಟ್ ಅಲ್ಲಿ ದುಪ್ಪಟ್ಟಾಸ್. ಈ ತರ ನಿಮ್ಗೆ ನೋಡ್ಬೋದು, ಆಲ್ dress material ಜೊತೆ ನಿಮ್ಗೆ, ಯಾಕಂದ್ರೆ ಯಾವ್ದು ಎಷ್ಟು ಒಂದು ಪಾರ್ಟಿ ವೇರ್ dress materials ಇದೆ, ಅವ್ರ ಜೊತೆ ದುಪ್ಪಟ್ಟಾಸ್ ಇನ್ನೂ ನಿಮಗೆ ಚೆನ್ನಾಗಿ ಸಿಕ್ಕೋದು. ನೋಡ್ಬೋದು, ಇದು ಯೆಲ್ಲೋ ಕಲರ್ ಅಲ್ಲಿ ಇದು ತುಂಬಾ ಚೆನ್ನಾಗಿದೆ. ಈ ಎಲ್ಲ ಪಾರ್ಟಿ ವೇರ್ ದುಪ್ಪಟ್ಟಾಸ್. ಈ ತರ ಐಟಮ್ಸ್ ನೀವು ಬೇಕು, ನಿಮಗೆ ಆಲ್ರೆಡಿ ನಿಮ್ಮ ಅಂಗಡಿನಲ್ಲಿ ನೀವು ಸೇಲ್ ಮಾಡ್ತಾ ಇದೆಯಾ, ಯಾ ನೀವು ಆ್ಯಡ್ ಮಾಡಬೇಕು ಈ ತರ ಪ್ರಾಡಕ್ಟ್, ಯಾ ವುಮೆನ್ಸ್ ಈ ತರ ಪಾರ್ಟಿ ವೇರ್ ಡೈಲಿ ವೇರ್, ನಿಮಗೆ ಡೈಲಿ ವೇರ್ದು ಸೂಟ್ಸ್ ಮೆಟೀರಿಯಲ್ ಆಗಲಿ ಯಾ ಪಾರ್ಟಿ ವೇರ್ ಸೂಟ್ಸ್ ಮೆಟೀರಿಯಲ್, ನೀವು ಹೊಸ ಬಿಸ್ನೆಸ್ ಬರೀ ಡ್ರೆಸ್ ಮೆಟೀರಿಯಲ್ದು ಬಿಸ್ನೆಸ್ಸು ಮಾಡ್ಬೋದು. ಯಾಕಂದರೆ dress material any time running ಇರುತ್ತೆ. ಅದೇ ಥರದ್ದು ಬಿಸ್ನೆಸ್ ನೀವು ಮಾಡ್ಬೋದು ಮನೆಯಿಂದಾನು ಆರಾಮ್ಗೆ. ಒಂದು 10, 20,000, 25,000 ನೀವು ಇನ್ವೆಸ್ಟ್ ಮಾಡಿಬಿಟ್ಟು ಈ ಥರ ಎಲ್ಲ ಡೈಲಿ ವೇರ್ ಆಗಲಿ, ಪಾರ್ಟಿ ವೇರ್ ಆಗಲಿ, ಎಲ್ಲ ಮಿಕ್ಸ್ ವೆರೈಟೀಸ್ ನೀವು ತಗೋಬಿಟ್ಟು ಡ್ರೆಸ್ ಮೆಟೀರಿಯಲ್ ಕಾನ್ಸೆಪ್ಟ್ ನಿಮ್ಮ Kesaria Textile Company ನೀವು ಇಲ್ಲಿ ತುಂಬ ವೆರೈಟೀಸ್ ನಿಮಗೆ ಸಿಗುತ್ತೆ. ನಾನು ಹೇಳಿ ಪ್ರಕಾರ ರೇಂಜ್ ಬರೀ 139 ಇಂದ ಸ್ಟಾರ್ಟ್ ಆಗುತ್ತೆ. ಅದು PC cotton ಅಂದರೆ ಮಿಕ್ಸ್ ಇರೋದು. ಆಮೇಲೆ ನಿಮಗೆ ಪ್ಯೂರ್ ಕಾಟನಲ್ಲಿ ನಿಮಗೆ 180, 190, 200, 210, 250 ಒಳಗಡೆ ತುಂಬ ಡೈಲಿ ವೇರ್ದು ನಿಮಗೆ ಕಾನ್ಸೆಪ್ಟ್ ಸಿಗುತ್ತೆ. ಈ ಥರ ಪಾರ್ಟಿ ವೇರ್ದು ಬೇಕು ಅಂದರೆ ನಿಮಗೆ 350, 400, 500 ಬೇರೆ ಬೇರೆ ರೇಂಜ್ ಮೇಲೆ, ಫ್ಯಾಬ್ರಿಕ್ ಮೇಲೆ, ಪ್ಯಾಟರ್ನ್ಸ್ ಮೇಲೆ ನಿಮಗೆ ಇಲ್ಲಿ ಸಿಗೋದು. ಅಫ್ಘಾನಿ ಸೂಟ್ ಆಗಲಿ, ಪಾಕಿಸ್ತಾನಿ ಸೂಟ್ ಆಗಲಿ, ಎಲ್ಲ ಥರದ್ದು ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಡ್ರೆಸ್ ಮೆಟೀರಿಯಲ್ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗುತ್ತೆ. ವಿಡಿಯೋಸ್ದಲ್ಲಿ ಅಷ್ಟು ಒಂದು ಪ್ರಾಡಕ್ಟ್ ತೋರ್ಸೋಕ್ಕಾಗಲ್ಲ. ಬಟ್ ನೀವು ನಮ್ಮ Kesaria Textile Company ಗೆ Surat ಬರ್ತಾ ಇದೆಯಾ ಅಂದರೆ ಖಂಡಿತ ನಮ್ಮ Kesaria Textile Company ಗೆ ನೀವು ಬನ್ನಿ, ವಿಸಿಟ್ ಮಾಡಿ. ನಮ್ಮದು ಎಲ್ಲ ಥರದ್ದು ಪ್ರಾಡಕ್ಟ್ ನಿಮಗೆ ಇಲ್ಲಿ ವುಮೆನ್ಸ್ದು all item, sarees, kurtis, dress material, blouse piece, petticoat, lehenga, gown, dupatta, ಮ್ಯಾಚಿಂಗ್ದು ಎಲ್ಲ ಥರದ್ದು ಬಾಟಮ್ ವೇರ್ ಎಲ್ಲ ಥರದ್ದು ನಿಮಗೆ ಇಲ್ಲಿ ಒಂದೇ ಜಾಗದಲ್ಲಿ ನಿಮಗೆ ಪ್ರಾಡಕ್ಟ್ ಸಿಕ್ಕತ್ತೆ. ನೀವು ನಿಮಗೆ ಇಲ್ಲಿ ವಿಸಿಟ್ ಮಾಡಬೇಕು ಅಂದರೆ ನಮ್ಮ ಶಾಪ್ ಅಡ್ರೆಸ್ ಇದೆ, ನೀವು ನೋಟ್ ಮಾಡ್ಬೋದು. 3031, 3032, B Block, first floor, Millennium Textile Market, Kamala Darwaja, Ring Road, Surat, Gujarat ಲ್ಲಿ ನೀವು ಇಲ್ಲಿ ಬರ್ಬೋದು. ಬರೋಕೆ ಆಗಲ್ಲ ಅಂದ್ರೆ ನಿಮಗೆ ಆನ್ಲೈನ್ ಫೆಸಿಲಿಟೀಸು ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಎಲ್ಲ ಥರದ್ದು ನಿಮಗೆ ಯಾವ ಯಾವುದು ಪ್ರಾಡಕ್ಟ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಮ್ಮ ಆನ್ಲೈನ್ ಟೀಮ್ ಜೊತೆ ನೀವು ಕಾಂಟ್ಯಾಕ್ಟ್ ಆಗಿ ನಿಮಗೆ ಎಲ್ಲ ಥರದ್ದು PDF provide ಮಾಡಿಬಿಟ್ಟು ನೀವು COD ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಬಟ್ ಮಿನಿಮಮ್ ಆರ್ಡರ್ 10,000ದಿಂದ 15,000ವರೆಗೂ ಇರಬೇಕು. ಮತ್ತು ಈ ಥರ ಎಲ್ಲ ಡೀಟೇಲ್ಸು ನೀವು PDF ತಗೊಬಿಟ್ಟು ನೀವು ಆನ್ಲೈನ್ ಪರ್ಚೇಸು ಮಾಡ್ಬೋದು. ಈ ಥರ ನಿಮಗೆ ಎಲ್ಲ ಥರದ್ದು ಫೆಸಿಲಿಟೀಸ್ ನಮ್ಮ Kesaria Textile Company ಯಿಂದ ನಿಮಗೆ ಸಿಗೋದು. ನೋಡ್ತಾ ಇದೆಯಾ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್ ಕ್ಲಿಕ್ ಆಗಿ, ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಹೇಳಿ ನಿಮಗೆ ಯಾವುದು ಇಷ್ಟ ಆಗಿದೆ, ಯಾವುದು ಪ್ರೈಸ್ದು ಡೀಟೇಲ್ಸ್ ಬೇಕು ಅಂದರೆ ನಿಮಗೆ ಎಲ್ಲ ಥರದ್ದು ನಾವು ಅದೇ ವಿಡಿಯೋದಲ್ಲಿ ನಾವು ನೆಕ್ಸ್ಟ್ ನಿಮಗೆ ಪ್ರಾಡಕ್ಟ್ ತಗೊಬರ್ತೀವಿ. ನಮ್ಮದು ಎಲ್ಲ ವ್ಯೂವರ್ಸ್ಗೆ, ವಿಡಿಯೋ ನೋಡೋವ್ರಿಗೆ ಧನ್ಯವಾದಗಳು.
आपका जो सिल्क का सेक्शन टू गुड.
सिल्क ना, thank you.
Silk and cotton, pure cotton, बहुत बढ़िया सर।
अच्छा।
यहाँ पे मुझे 2-3 चीजें ऐसी दिखी ना जो मुझे बहुत बढ़िया लगा।
बस आप ऐसे ही सपोर्ट देते रहिएगा, आते रहिए।
आप अपना खुद का बिजनेस स्टार्ट कर रहे हैं या फिर ऑलरेडी बिजनेस है?
ऑलरेडी है।
ऑलरेडी है, तो यहाँ से आप परचेसिंग कर रहे हो, तो आपको प्राइसिंग यहाँ की कैसी लग रही है?
बढ़िया लग रही है।
और क्वालिटी की बात की जाए तो एक नंबर है।
एक नंबर है।
आप यहाँ पे पहली बार विजिट कर रहे हैं?
नहीं, मैं छठवीं बार आया।
वो छठवीं बार हमारे पास ये कस्टमर आए हैं।
ऐसा कंपनी तो बहुत है इधर, यहाँ आके तो एकदम बिल्कुल जो सोचा उससे अच्छा हुआ।
Okay,
really.
यहाँ के प्रोडक्ट बहुत अच्छे हैं, प्रोडक्ट क्वालिटी के हैं और यहाँ ऐसी बात नहीं है कि इस एक को अलग प्राइस बताए और एक को अलग बताए। हम यहाँ 2-3 बार आए हैं, हम बार बार आते हैं, यहाँ से प्रोडक्ट ले जाते हैं क्योंकि यहाँ की प्रोडक्ट की क्वालिटी अच्छी है और यहाँ की सर्विस बहुत अच्छी मिलेगी आपको।
क्वालिटी, कलेक्शन, ट्रेंड के हिसाब से सारे कपड़े यहाँ पर है। आप जो मूवीज में देख रहे हो वो आपको पहले यहाँ पर मिलेगा।
जी।
मैं खुद मूवी लाइन में हूँ तो मुझे पता है कि अगर करीना वो लहंगा पहन रही है जो कि नेक्स्ट ईयर पिक्चर आने वाली है, वो मेरे को यहाँ पर मिल गया पहले ही।
जी जी, बहुत अच्छे मैम, बहुत अच्छे।
तो बहुत ही अच्छा है, प्लीज प्लीज इसको विजिट करिए आप।
नहीं सर, जो वीडियो में दिखता है वो वाकई यहाँ भी है।
अच्छा।
और कहीं उससे ज्यादा है।
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।